ಚನ್ನೇಶ್ವರ ಮಹಾರಾಜ್ ಕಿ, ಚಂದ್ರಶೇಖರ ಶಿವಾಚಾರ್ಯ ಮಹಾರಾಜ್ ಕಿ, ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾರಾಜ್ ಕಿ. ಮಲ್ಲಯ್ಯ ಮಲ್ಲಯ್ಯ, ಶ್ರೀಶೈಲ ಮಲ್ಲಯ್ಯ.
ಶ್ರೀಶೈಲ ಪಾದಯಾತ್ರೆ ಮುಗಿಸಿ ಹೊನ್ನಾಳಿ ಪಟ್ಟಣಕ್ಕೆ ಆಗಮಿಸಿದ ಹಿರೇಕಲ್ಮಠದ ಶ್ರೀಗಳು. ಹೊನ್ನಾಳಿ ಪಟ್ಟಣದ ಹಿರೇಕಲ್ಮಠದ ಪೀಠಾಧ್ಯಕ್ಷರಾದ ಒಡೆಯರ್ ಶ್ರೀ ಡಾಕ್ಟರ್ ಚನ್ನಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ಪ್ರತಿ ವರ್ಷದಂತೆ ಈ ವರ್ಷವೂ ಲೋಕ ಕಲ್ಯಾಣಕ್ಕಾಗಿ ಕಳೆದ ಒಂಬತ್ತು ವರ್ಷದಿಂದ ಶ್ರೀಶೈಲ ಪಾದಯಾತ್ರೆ ಹಮ್ಮಿಕೊಂಡು ಶ್ರೀಶೈಲದ ಪ್ರಸಿದ್ಧ ಮಲ್ಲಿಕಾರ್ಜುನ ಸ್ವಾಮಿ ದರ್ಶನ ಮಾಡುತ್ತಾರೆ. ಅದರಂತೆ ಈ ವರ್ಷವೂ ಯಶಸ್ವಿಯಾಗಿ ಪಾದಯಾತ್ರೆ ಮುಗಿಸಿಕೊಂಡು ಶ್ರೀಶೈಲ ತಲುಪಿ ದೇವರ ದರ್ಶನ ಪಡೆದು ಪುನಃ ವಾಹನದಲ್ಲಿ ಹಿಂತಿರುಗಿದರು. ಹೊನ್ನಾಳಿ ಪಟ್ಟಣಕ್ಕೆ ಆಗಮಿಸಿದ ಸ್ವಾಮೀಜಿಗೆ ಭಕ್ತ ಸಮೂಹವು ಪಟ್ಟಣದ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ಪಟಾಕಿ ಸಿಡಿಸಿ ಘೋಷಣೆ ಕೂಗುತ್ತಾ ಹೂಮಾಲೆಯಾಕಿ ಸ್ವಾಗತಿಸಿದರು.
ನಿಮ್ಮ ಇವನ್ನೆಲ್ಲ ನೋಡ್ತಾ ಇದ್ದೆ, ಆರ್ಟಿಕಲ್ಸ್ ನೋಡ್ತಾ ಇದ್ದೆ.
ನಿಮಗೆ ಮೂಲವ್ಯಾಧಿ ಸಮಸ್ಯೆ ಇದೆಯೇ? ಹೊನ್ನಳ್ಳಿಯ ಎಲ್ಜೆಬಿ ಮೂಲವ್ಯಾಧಿ ಆಸ್ಪತ್ರೆಯಲ್ಲಿ ಕ್ಷಾರಸೂತ್ರ, ಕ್ಷಾರಕರ್ಮ, ಸ್ಕ್ಲೆರೋಥೆರಪಿ ಮೂಲಕ ಶಸ್ತ್ರಚಿಕಿತ್ಸೆ ರಹಿತ ಶೇಕಡ ನೂರರಷ್ಟು ಪರಿಹಾರ ಖಚಿತ. ಎಲ್ಜೆಬಿ ಮೂಲವ್ಯಾಧಿ ಆಸ್ಪತ್ರೆ, ಖಾಸಗಿ ಬಸ್ ನಿಲ್ದಾಣದ ಪಕ್ಕ, ಕುರಿ ಮಾರುಕಟ್ಟೆ ಮುಂಭಾಗ, ಹೊನ್ನಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Moga Sultan B Pathan, M S general surgeon, C O L J B ಆಸ್ಪತ್ರೆ, mobile number nine double eight double zero four nine zero nine three.
ಆರಾಧ್ಯ ಗುರುಗಳಾದ ಜಗದ್ಗುರು ಜಡೇಶಂಕರ ಶಿವಾಚಾರ್ಯ ಭಗವತ್ಪಾದರ, ಶ್ರೀ ಗುರು ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮಿಗಳವರ, ಪರಮಪೂಜ್ಯ ಒಡೆಯರ್ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಕೃಪಾಶೀರ್ವಾದದೊಂದಿಗೆ ಪ್ರತಿ ವರ್ಷದಂತೆ ಒಂಬತ್ತನೇ ವರ್ಷದ ಪಾದಯಾತ್ರೆ ದಿನಾಂಕ ಹದಿಮೂರರಂದು ಪ್ರಾರಂಭವಾಗಿ ಇಪ್ಪತ್ತೆರಡನೇ ತಾರೀಕಿನಂದು ಶ್ರೀಶೈಲ ಪೀಠದೊಂದಿಗೆ ತಲುಪಿ ಸಂಪನ್ನಗೊಂಡಿರುವಂತಹದ್ದನ್ನು ಹೆಮ್ಮೆಯಿಂದ ತಮ್ಮೆಲ್ಲರೆಲ್ಲ ಹಂಚಿಕೊಳ್ತಾ, ಈ ಪಾದಯಾತ್ರೆಯ ಉದ್ದೇಶ ಜನರಲ್ಲಿ ಜಾಗೃತಿ ಉಂಟು ಮಾಡುವುದು, ಜೊತೆಗೆ ಜವಾಬ್ದಾರಿಯುತವಾಗಿರುವಂತಹ ಸಾಧನೆಗಳನ್ನು ಅರಿತುಕೊಂಡು ಎಲ್ಲರೂ ಸಾಧನಾಪರರಾಗಿ ಜಗತ್ತಿನ ಒಳಿತಿಗಾಗಿ, ದೇಶ ಸಮೃದ್ಧಿಗಾಗಿ, ಜಗತ್ತಿನ ಕಲ್ಯಾಣಕ್ಕಾಗಿ ಈ ಪಾದಯಾತ್ರೆಯನ್ನು ಕೈಗೊಳ್ಳಲಾಗಿತ್ತು. ಈ ಪಾದಯಾತ್ರೆಯಲ್ಲಿ ಪ್ರಾರಂಭದಲ್ಲಿ ಸಸಿ ನೆಡುವಂತಹ ಕಾರ್ಯಕ್ರಮಗಳನ್ನು ಈ ವರ್ಷ ವಿಶೇಷವಾಗಿ ಪ್ರಾರಂಭಿಸಲಾಗಿದೆ. ಬಹಳಷ್ಟು ಕಡೆ ಬಿಸಿಲಿನ ವಾತಾವರಣ ಕಾಣ್ತಾ ಇದ್ವಿ ನಾವೆಲ್ಲ. ಆ ಬಿಸಿಲಿನ ವಾತಾವರಣವನ್ನು ಕಡಿಮೆ ಮಾಡಬೇಕು, ಎಲ್ಲರೂ ಜವಾಬ್ದಾರಿಯಿಂದ ಗಿಡ ಮರಗಳನ್ನು ನೆಡಬೇಕು, ತನ್ಮುಖೇನ ಪರಿಸರವನ್ನು ಸಂರಕ್ಷಣೆ ಮಾಡಬೇಕು, ಆರೋಗ್ಯದ ಸಂರಕ್ಷಣೆ ಮಾಡಬೇಕು ಅನ್ನುವಂತಹ ದೃಢ ಸಂಕಲ್ಪದೊಂದಿಗೆ ಈ ವರ್ಷ ಪಾದಯಾತ್ರೆ ಮಾಡಲಾಗಿತ್ತು. ಅದೇ ರೀತಿಯಾಗಿ ಸುಮಾರು ಕಡೆ ಸಸಿ ನೆಡುವಂಥ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿದೆ. ಬರುವ ಕಾಲಕ್ಕೆ ಕೆಲವು ಕಡೆ ಆ ಸಸಿಗಳನ್ನು ನೋಡಿದಾಗ ಸಂತೋಷ ಅನಿಸ್ತು. ಯಾಕಂತಂದರೆ ಹಾಕೋದಷ್ಟೇ ಕೆಲಸ, ಆಮೇಲೆ ಅದನ್ನು ಸಂರಕ್ಷಣೆ ಮಾಡೋದು ಯಾರು ಹೊಣೆಗಾರಿಕೆ ಅನ್ನುವಂತಹದ್ದು. ಆದರೆ ಹೊಣೆಗಾರಿಕೆಯನ್ನು ಎಲ್ಲಿ ಹಚ್ಚಿದೀವೋ ಅಲ್ಲಿ ಅವರಿಗೆ ಜವಾಬ್ದಾರಿ ಕೊಟ್ಟು ಹೋಗಿದ್ವಿ. ಅದನ್ನು ಅತ್ಯಂತ ಸಮರ್ಥವಾಗಿ ಅವರು ನಿರ್ವಹಣೆ ಮಾಡಿದ್ದಾರೆ ಅನ್ನುವಂತಹದ್ದನ್ನು ನಾವು ಕಂಡುಕೊಂಡಿದ್ದೇವೆ. ಇದೇ ರೀತಿಯಾಗಿರುವಂಥ ಹಲವು ಸಂಕಲ್ಪಗಳನ್ನು ಈ ಯಾತ್ರೆಯಲ್ಲಿ ಕೈಗೊಳ್ಳಲಾಗಿತ್ತು. ಅದರ ಜೊತೆಗೆ ಆರೋಗ್ಯದ ಸಂರಕ್ಷಣೆ ಆಗಿರಬಹುದು, ದೃಢ ಸಂಕಲ್ಪಗಳಾಗಿರಬಹುದು, ಇಚ್ಛಾಶಕ್ತಿ ಜಾಗೃತ ಆಗಿರಬಹುದು, ಈ ಎಲ್ಲ ಉದ್ದೇಶಗಳು ಈ ಪಾದಯಾತ್ರೆಯಲ್ಲಿರ್ತವೆ. ಪಾದಯಾತ್ರೆಯಲ್ಲಿ ಕೇವಲ ನಡೆಯುವುದಷ್ಟೇ ಅಲ್ಲ, ಪರಿಸರದೊಂದಿಗೆ ಮನುಷ್ಯ ಹೊಂದಿಕೊಳ್ಳುವಂತಹ ಕೆಲಸವನ್ನು ಮಾಡಿಕೊಳ್ಬೇಕು. ಮನೆಯಲ್ಲಿದ್ದಾಗ ಎಲ್ಲವೂ ಬೇಕಂತ ವಸ್ತುಗಳು ಸಿಗ್ತವೆ, ಆದರೆ ಪಾದಯಾತ್ರೆಯಲ್ಲಿ ಮಾತ್ರ ಬೇಕಂದ ವಸ್ತುಗಳು ಸಿಗೋದಿಲ್ಲ. ಇರುವಂಥ ವಸ್ತುಗಳಿಗೆ ನಾವು ಹೊಂದ್ಕೊಳ್ಬೇಕಾಗಿರುವಂಥ ಅನಿವಾರ್ಯತೆ ಇರ್ತದೆ. ಆ ಇರುವಂಥ ವಸ್ತುಗಳ ಜೊತೆಗೆ ಅನಿವಾರ್ಯತೆಯಿಂದ ಹೊಂದಿಕೊಂಡು ಪಾದಯಾತ್ರೆಯನ್ನು ಸಂಪನ್ನಗೊಳಿಸಲಾಗಿದೆ. ಆ ಗುರುಕೃಪೆ, ಭಕ್ತರ ಸಹಕಾರ, ಅನೇಕ ಪಾದಯಾತ್ರಿಗಳು ಈ ಪಾದಯಾತ್ರೆಯಲ್ಲಿ ಪಾಲ್ಗೊಂಡಿದ್ದಾರೆ. ಅವರೆಲ್ಲರೂ ಸು ಸುಸೂತ್ರವಾಗಿ ಪಾದಯಾತ್ರೆಯನ್ನು ಪೂರೈಸ್ಕೊಂಡು ಬಂದಿದ್ದಾರೆ. ಹಲವು ಅಡಚಣೆಗಳು ಬಂದರೂ ಕೂಡ ಆ ಎಲ್ಲ ಅಡಚಣೆಗಳು ಆ ಗುರುಕೃಪೆಯಿಂದ, ಶ್ರೀಶೈಲ ಮಲ್ಲಿಕಾರ್ಜುನ ಕೃಪೆಯಿಂದ, ಜಗದ್ಗುರುಗಳವರ ಕೃಪಾಶೀರ್ವಾದದಿಂದ ಅತ್ಯಂತ ಯಶಸ್ವಿಯಾಗಿದ್ದಾವೆ. ಇಂತಹ ಯಶಸ್ವಿಯ ಕನಸುಗಳು ನಿರಂತರವಾಗಿ ಮುನ್ನಡೆಸ್ಕೊಂಡು ಹೋಗಲು ಈ ಪಾದಯಾತ್ರೆ ಸಹಕಾರಿಯಾಗ್ತದೆ. ಈ ದಿಶೆಯಲ್ಲಿ ತಾವೆಲ್ಲರೂ ಪಾದಯಾತ್ರೆಯಲ್ಲಿ ಬೀಳ್ಕೊಡುವ ಸಂದರ್ಭದಲ್ಲಿ ಸೇರಿಕೊಂಡಿದ್ರಿ. ಹಾಗೆಯೇ ಗುರುಗಳು ಮತ್ತೆ ಮರಳಿ ಹೊನ್ನಾಳಿಗೆ ಬಂದಾಗ ಇಷ್ಟೆಲ್ಲ ಅದ್ಧೂರಿಯಾಗಿ ಸೇರಿಕೊಂಡು ಗುರುಗಳನ್ನು ಬರಮಾಡಿಕೊಳ್ತಾ ಇರುವಂತಹದ್ದು ಅತ್ಯಂತ ಸಂತೋಷದಾಯಕವಾಗಿರುವಂತಹದ್ದು. ಎಲ್ಲರೂ ಸುಖವಾದ ಜೀವನವನ್ನು ನಡೆಸ್ಕೊಂಡು ಹೋಗ್ರಿ, ಎಲ್ಲರೂ ಸುಖದಿಂದ ಬಾಳ್ರಿ, ಶಾಂತಿ ಸಮೃದ್ಧಿಯಿಂದ ದೇಶವನ್ನು ಸಂರಕ್ಷಣೆ ಮಾಡೋಣ. ನಾವೆಲ್ಲರೂ ದೃಢ ಸಂಕಲ್ಪ ಮಾಡುವುದರ ಮುಖೇನ ಎಲ್ಲರೂ ಸುಖವಾದ ಜೀವನವನ್ನು ನಡೆಸ್ಕೊಂಡು ಹೋಗೋಣ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸುತ್ತಾ, ಸೇರಿರುವಂತಹ ಸರ್ವರಿಗೆ ಮತ್ತೊಮ್ಮೆ ಶುಭ ಹಾರೈಸಿ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತಾ ಇದ್ದೀನಿ. ಓಂ ಶಾಂತಿ.
ವಿಶೇಷವಾದಂತಹ ಪವಿತ್ರ ಕ್ಷೇತ್ರ ಯಾವುದಾದ್ರೂ ಇದ್ರೆ ಅದು ನಮ್ಮ ಹೊನ್ನಾಳಿಯ ಹೆಮ್ಮೆಯ ಹಿರೇಕಲ್ಮಠ. ಹಿರೇಕಲ್ಮಠದ ಸ್ಥಿರ ಪಟ್ಟಾಧ್ಯಕ್ಷರಾದ ಶ್ರೀ ಷಡಸ್ಥಲ ಬ್ರಹ್ಮ ಡಾಕ್ಟರ್ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮೀಜಿಯವರು ಇವತ್ತು ಇಡೀ ಕರ್ನಾಟಕದಾದ್ಯಂತ, ನಾಡಿನ ಆದ್ಯಂತ ಇವತ್ತು ಎಲ್ಲರ ಬದುಕು ಹಸನಾಗ್ಲಿ ಅನ್ನುವಂಥ ನಿಟ್ಟಿನಲ್ಲಿ ಸತತವಾಗಿ ಒಂಬತ್ತು ಬಾರಿ ಹೊನ್ನಾಳಿ ಹಿರೇಕಲ್ಮಠದಿಂದ ಶ್ರೀಶೈಲ ಮಲ್ಲಯ್ಯನ ದರ್ಶನಕ್ಕೆ ಪಾದಯಾತ್ರೆ ಮೂಲಕ ಅವರು ಇಲ್ಲಿಗೆ ಹನ್ನೆರಡು ದಿನಗಳ ಕಾಲ ಅಲ್ಲಿಗೆ ಮುಟ್ಟಿ ಮತ್ತು ಇವಾಗ ಮರಳಿ ಹೊನ್ನಾಳಿಗೆ ಆಗಮಿಸಿದಂಥ ಸಂದರ್ಭದಲ್ಲಿ ನಮ್ಮ ಹೊನ್ನಾಳಿಯ ಎಲ್ಲ ಶ್ರೀಮಠದ ಸದ್ಭಕ್ತರು, ಎಲ್ಲ ಕಾರ್ಯಕರ್ತರು ಸಹ ಸಂಭ್ರಮದಿಂದ ಪೂಜ್ಯರನ್ನ ಸ್ವಾಗತವನ್ನ ಮಾಡಿಕೊಂಡಿದ್ದಾರೆ. ನಮ್ಮ ಪುರಸಭೆಯ ಗೌರವಾನ್ವಿತ ಅಧ್ಯಕ್ಷ ಮೈಲಪ್ಪನವರು ಮತ್ತು ಎಲ್ಲ ಮಹಿಳಾ ತಾಯಂದ್ರು ಮತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳ ಕಾರ್ಯಕರ್ತರು, ಯೋಜನಾಧಿಕಾರಿಗಳು ಎಲ್ಲರೂ ಸಹ ಶ್ರೀಮಠದ ಆತ್ಮೀಯ ಭಕ್ತರು ಸಹ ಇಲ್ಲಿ ಬಂದಿದ್ದಾರೆ. ಚನ್ನಪ್ಪ ಸ್ವಾಮಿ ಸೌಹಾರ್ದ ಬ್ಯಾಂಕಿನ ಕಾರ್ಯದರ್ಶಿಗಳು ಮತ್ತು ಎಲ್ಲರೂ ಸಹ ಇವತ್ತು ಸೇರ್ಕೊಂಡಿದ್ದಾರೆ. ತುಂಬಾ ಸಂತೋಷ. ಪತ್ರಿಕಾ ಮಾಧ್ಯಮದವರ ವಿಜಯಾನಂದ್ ಸರ್ ಮತ್ತು ಧ್ರುವ ಚಾನೆಲ್ನ ಸತ್ಯ ಸುರೇಶ್ ಅವರು, ಭರತ್ ಅವರು, ಸುರೇಶ್ ಅವರು ಮತ್ತು ಶ್ರೀನಿವಾಸ್ ಅವರು ಮತ್ತು ಎಲ್ಲ ಪತ್ರಿಕಾ ಮಾಧ್ಯಮದವರು ಬಂದಿದ್ದಾರೆ. ನಮಗೆ ಸಂತೋಷ ಏನಂತಂದ್ರೆ ಈ ಸುಡು ಬಿಸಿಲಿನಲ್ಲಿ ನಾವು ಐದು ನಿಮಿಷ ನಿಲ್ಲಿಕ್ಕೆ ಆಗ್ತಾ ಇಲ್ಲ ಇಲ್ಲಿ. ಆದ್ರೆ ಪೂಜ್ಯರು ಆರ್ನೂರ ನಲ್ವತ್ತು ಕಿಲೋಮೀಟರ್ನ ನಡ್ಕೊಂಡು ಹೋಗಿ ಇವತ್ತು ಎಲ್ಲ ಜನರಿಗೆ ಒಳಿತಿಗಾಗಿ ಹೋಗಿ ಬಂದಿದ್ದು ನಮಗೆ ನಮ್ಮ ಹೊನ್ನಾಳಿಗೆ ಹೆಮ್ಮೆ, ನಮ್ಮ ಶ್ರೀಮಠಕ್ಕೆ ಹೆಮ್ಮೆ, ನಮ್ಮ ಕನ್ನಡ ನಾಡಿಗೆ ಹೆಮ್ಮೆಯನ್ನು ತಂದುಕೊಟ್ಟಂತ ನಮ್ಮ ಪರಮ ಪೂಜ್ಯರಿಗೆ ಭಕ್ತಿಪೂರ್ವಕವಾಗಿ ಅಭಿನಂದನೆ ಸಲ್ಲಿಸ್ತೀನಿ. ಬಲೋ ಭಾರತ್ ಮಾತಾ ಕಿ! ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮೀಜಿಯವರಿಗೆ, ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮೀಜಿಯವರಿಗೆ.